ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talks Shivu. So ಭಾಳ ದಿವಸ ಆದ್ಮೇಲೆ ಟೆಸ್ಟ್ ಮ್ಯಾಚ್ ಪ್ರಿವ್ಯೂಗೆ ಬಂದೆ. ಫೋರ್ತ್ ಟೆಸ್ಟ್ ಮ್ಯಾಚ್ ಅಂತೂ ಪೂರಾ ಸ್ಕಿಪ್ ಮಾಡಿದ್ದೆ, ಮಾಡ್ಲಕ್ಕಾಗಿರ್ಲಿಲ್ಲ. ಎದಕ್ಕಾರ ಅಟ್ ವ್ಯೂಸ್ ಚಲೋ ತಂಗ ಬಂದಿರಲಿಲ್ಲ. ಸೊ ಅದಕ್ಕೆ ಬಿಟ್ಟಿದೆ. ಸೊ ಇದು ನೋಡ್ಬೇಕು, ಫಿಫ್ತ್ ಟೆಸ್ಟ್ ಡಿಸೈಡ್ ಟೆಸ್ಟಿಗೆ ಏನೇನು ಆಕತ್ತ ನೋಡ್ಲಕ್ಕೆ ವಿಡಿಯೋ ಮಾಡ್ಲತ್ತಿದ್ದು. ಸೊ ತಡ ಮಾಡಬೇಡ, ಈ ಟೆಸ್ಟ್ನ ಬಗ್ಗೆ ಎಲ್ಲ ತಿಳ್ಕೊಂಡು ಪಿಚ್ ಹೆಂಗೈತಿ, ವೆದರ್ ಹೆಂಗೈತಿ, ಮತ್ತು ಯಾರು ಗೆಲ್ಬೋದು ಪ್ರಿಡಿಕ್ಷನ್ ಮಾಡು, ಮತ್ತು ಪ್ಲೇಯಿಂಗ್ 11 ಎಲ್ಲ ವಿಡಿಯೋ ನೋಡು. ಅದಕ್ಕೆ ವಿಡಿಯೋನ ಕೊನೆವರೆಗೂ ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಸೊ ಇಂಡಿಯಾ ಇಂಗ್ಲೆಂಡ್ ಟೆಸ್ಟು ಬಾರ್ಡರ್ ಗವಾಸ್ಕರ್ ಸಚಿನ್ ಅದು ತೆಂಡೂಲ್ಕರ್ ಆ್ಯಂಡ್ ಅಂಡರ್ಸನ್ ಟ್ರೋಫಿ 5 ಟೆಸ್ಟ್ ಮ್ಯಾಚ್ ಒಳಗೆ 4 ಟೆಸ್ಟ್ ಮ್ಯಾಚ್ ಮುಗಿದು ಅದ್ರೊಳಗೆ ಇಂಗ್ಲೆಂಡ್ ಲೀಡ್ನಾಗ ಐತಿ. ಇಂಗ್ಲೆಂಡ್ 2 ಗೆದ್ರೆ ನಮ್ಮ ಇಂಡಿಯಾ 1 ಗೆದ್ದೈತಿ, 1 ಡ್ರಾ ಆಗೈತಿ. ಟೋಟಲ್ ಈಗ ಅವ್ರು ಲೀಡ್ನಾಗ ಅದಾರು, ನಮ್ದು 1 ಪಾಯಿಂಟ್ ಆಗೈತಿ. ಈಗ 2-1 ಐತಿ ಸೀರೀಸು. ಇದು ಒಂಥರ ಡಿಸೈಡರ್ ಅಂತ ಹೇಳ್ಬೇಕು. ಡಿಸೈಡರ್ ಅನ್ನಕ್ಕೆ ನಮ್ಮ ಟೀಮ್ ಇಂಡಿಯಾ ಸೀರೀಸ್ ಗೆಲ್ಲಲ್ಲ. ಸೊ ಇದನ್ನ ಗೆದ್ರೆ ಸೀರೀಸ್ ಡ್ರಾ ಮಾಡ್ಕೋಬೋದು, ಅದು ನಮ್ಮ ಇಂಡಿಯಾ ಟೀಮಿಗೆ ಡಿಸೈಡರ್ ಅಂತ ಹೇಳ್ಬೇಕು. ಇದು ಒಂಥರ ಪ್ರತಿಷ್ಠೆ ಪ್ರಶ್ನೆ ಅಂತ ಹೇಳ್ಬೇಕು ನಮ್ಮ ಟೀಮ್ ಇಂಡಿಯಾಗ. ಗೆಲ್ಲುಕ್ಕಿಂತ ಒಂಥರ ಗೌರವದ ಪ್ರಶ್ನೆ ಅಂತ ಹೇಳ್ಬೇಕು ನಮ್ಮ ಟೀಮ್ ಇಂಡಿಯಾಗ. ಎದಕ್ಕಂದ್ರೆ ಅಂತ ದೊಡ್ಡ ಏಷ್ಯನ್ ಕಂಟ್ರಿ ಆಗಿ ಇಂಗ್ಲೆಂಡ್ದವ್ರ ವಿರುದ್ಧ ಸೀರೀಸ್ ಸೋಲ್ಬಾರ್ದು, ಅದು ಗೆಲ್ಲಬೇಕಂತ ನಮ್ಮ ಇಂಡಿಯಾದವ್ರ ತಲೆಯಾಗಿರ್ತೈತಿ. ಸೊ ಇದಕ್ಕೆ ಮೋಸ್ಟ್ ಅವೇಟೆಡ್, ಮೋಸ್ಟ್ ಡಿಸೈಡ್ ಫುಲ್ ಆಗೋ ಟೆಸ್ಟ್ ಆಗೋ ಎಲ್ಲ ಸಾಧ್ಯತೆ ಐತಿ ಈ ಓವಲ್ ಟೆಸ್ಟ್. ಸೊ ಇಲ್ಲಿ ಐತಿ ಈ ಮ್ಯಾಚಿಂಗ್ ಮುಂಚೆ ನಿಮ್ಗೆ ಗೊತ್ತೈತಿ, ನಮ್ ಗಂಭೀರಣ್ಣ ಹೋಗಿ ಪಿಚ್ ಕ್ಯೂರೇಟರ್ ಜೊತೆ ಹೆಂಗ್ ಜಗಳ ಆಡಿದ್ರೆ ಗೊತ್ತೈತಿ. ಅದ್ರಾಗ ಅವ್ರದ್ದು ತಪ್ಪೈತಿ. ಅದಕ್ಕಾರ ಇವರು ಪಿಚ್ ಇನ್ಸ್ಪೆಕ್ಷನ್ ಮಾಡಮ್ದ 2.5 ಮೀಟ್ರಿಂದ ದೂರ ನಿನ್ರಿ, ಪಿಚ್ ಅಂತ ಬರ್ಬೇಡ್ರತ್ತೆ ಕತೆಗಳೆಲ್ಲ ಬಿಡ್ಲಾತ್ರ ನಮ್ ಗಂಭೀರಣ್ಣ ಸುಮ್ಮನೆ ಇರ್ತಾರೋ. ನಿಂದೆಟ್ ಐತೆ ಅಟ್ ನೋಡ್ಕೋ, ನೀ ಗ್ರೌಂಡ್ಸ್ ಮನ್ ಅದಿ, ಗ್ರೌಂಡ್ಸ್ ಮನ್ ತೆಗ್ದ ಮಾಡ್ಕೋ ಸುಳ ನಮಗೆ ಹೆಚ್ಚಿಗೆ ಹೇಳ್ಬೇಡಿ ಅಂತ ಹೇಳ್ಬಿಟ್ಟಾರು. ಒಟ್ಟ ಗಂಭೀರಣ್ಣ ಪೈರಿ ಸ್ಟೇಟ್ಮೆಂಟ್ ಪೈರಿ ಸ್ಟೇಟ್ಮೆಂಟ್. ಒಟ್ಟ ನೀವು ಬಡ್ದೆ ಎಂಥವ್ರಂತ ಎದುರಾಕೊಳತ್ತಿರ ಫಸ್ಟ್ ಯೋಚನೆ ಮಾಡ್ಬೇಕು. ಅಥವಾ ನೀವು ಇವು ಪಿಚ್ ಕ್ಯೂರೇಟರ್ ಎದುರಾಕ ನಮ್ ಗಂಭೀರಣ್ಣ ಎದುರಾಕೊಂಡಾನು. ಸೊ ಸುಮ್ ಬಿಡ್ತಾನ ಗಂಭೀರಣ್ಣ, ಕಾಚಕ್ಕಂದಾನು ಕಚಕೇನ್ ಮಾಡಿಲ್ಲ. ಸೊ ಓಕೆ, ಈ ಓವೆಲ್ ಪಿಚ್ ಏನೈತಿ, ನಾವು ಪಿಚ್ ರಿಪೋರ್ಟ್ ಬರ್ಬೇಕು. ಓವೆಲ್ ಪಿಚ್ ಹೆಂಗೈತಿ ಇಲ್ಲಿ ಅಂದ್ರೆ ಇದು ಹೆಚ್ಚ ಹೆಚ್ಚ ಬೌನ್ಸಿಗೆ ಹೆಲ್ಪ್ ಮಾಡೋ ಪಿಚ್ಚು. ಮತ್ತಿಲ್ಲಿ ಸ್ವಿಂಗ್ ಸಿಮ್ ಹೆಚ್ಚಾಗುತ್ತೆ, ಬೌನ್ಸ್ ಪಿಚ್ ಹೆಚ್ಚಾಕತಿ. ಹಂಗ ಸ್ವಿಂಗಿಗೆ ಏನೈತಿ ಸ್ವಲ್ಪ ಹೆಲ್ಪ್ ಸಿಗ್ತೈತಿ. ಆದ್ರಿಂದ ಇಲ್ಲಿ ನಮಗ ಪ್ರಕಾರ ನಾಳೆ ಆರ್ಸಿಫ್ ಸಿಂಗ್ ಅವರು ಡೆಬ್ಯೂ ಮಾಡೋ ಎಲ್ಲ ಸಾಧ್ಯತೆ ಐತಿ ಅಂತ ರಿಪೋರ್ಟ್ಸ್ ಬರ್ಲತ್ತಾವ. ಅವ್ರು ಬಂದ್ರಂದ್ರು ಕ್ರೇಜಿ ಆಗಿರತ್ತೆ ಈ ಗ್ರೌಂಡ್ ಅಂತೂ, ಮೂತ್ಕ ನಂಗನ ಹಚ್ಚಿ ನೋಡ್ಬೋದು. ಎದಕ್ಕಾರ ಈಗ ಒಂದ್ ಕಡೆ ಸಿರಾಜ್ ಅವರು, ಇನ್ನೊಂದ್ ಕಡೆ ಈ ಆರ್ಸಿಫ್ ಸಿಂಗ್ ಅವರು. ನನ್ನ ಪ್ರಕಾರ ಅನ್ಶುಲ್ ಕಂಬೋಜ್ ರಿಪ್ಲೇಸ್ ಮಾಡೋ ಸಾಧ್ಯತೆ ಎಲ್ಲ ಐತಿ. ಸೊ ನೋಡ್ಬೇಕು ಏನಾಗತ್ತೆ ಗೊತ್ತಿಲ್ಲ. ಇದನ್ನೆಲ್ಲ ಪ್ಲೇಯಿಂಗ್ ಇಲ್ಲ ಅಂದಾಗ ಹೇಳೋಣ. ಫಸ್ಟ್ ಇದನ್ನ ಹೇಳ್ಕೊತ ಹೋಗ್ಬಿಡೋಣ. ಪಿಚ್ ಈಗ ಪಿಚ್ ರಿಪೋರ್ಟ್ ಆಯ್ತು. ನೆಕ್ಸ್ಟ್ ನಾ ವೆದರ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಈ 5 ದಿನ ಟೆಸ್ಟ್ ಒಳಗ ಮಳಿ ಯಾವ ದಿನ ಬರ್ಬೋದು ಅಂದ್ರೆ ಒಂದು ಮೂರನೇ ದಿನ ಅಂತ, ಇನ್ನೊಂದು ನಾಲ್ಕನೇ ದಿನ. ಇವು 2 ದಿನದೊಳಗೆ ಮಳಿ ಬರುವ ಎಲ್ಲ ಸಾಧ್ಯತೆ ಐತೆ ಅಂತೇಳಿ ವೆದರ್ ಅಪ್ಡೇಟ್ ಪ್ರಕಾರ ನಮಗೆ ಗೊತ್ತಾಗಿರ್ತೈತಿ. ಇನ್ನು ಪಿಚ್ ರಿಪೋರ್ಟ್ ಆಯ್ತು, ವೆದರ್ ರಿಪೋರ್ಟ್ ಆಯ್ತು. ಇನ್ನು ನಮ್ಮ ಟೀಮ್ ಇಂಡಿಯಾದ ಥರ್ಡ್ ಅನ್ನೋಕ್ಕಿಂತ ಮೊದಲು ಆ ಟೀಮ್ ಇಂಡಿಯಾ ಅಪ್ಡೇಟ್ಸ್ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಏನಂದ್ರೆ ಈ ಟೆಸ್ಟ್ ಮ್ಯಾಚ್ಗೆ ಬೂಮ್ರಾ ಅವ್ರು ಇರಂಗಿಲ್ಲ. ವರ್ಕ್ಲೋಡ್ ಮ್ಯಾನೇಜ್ಮೆಂಟ್ ಹತ್ರ ಇವ್ರು ಆಡಂಗಿಲ್ಲ. ಇದು 5ನೇ ಟೆಸ್ಟ್ ಮ್ಯಾಚ್ ಗೊತ್ತೈತೆ. ಮೊನ್ನೆ ಟೆಸ್ಟ್ ಏನು ಗೆದ್ದೆ ಈ ಟೆಸ್ಟ್ ಆಡೋ ಸಾಧ್ಯತೆ ಇತ್ತು, ಆದ್ರೆ ಗೆದ್ದಿಲ್ಲ. ಅದ್ರ ಸಂಬಂಧ ಏನೈತಿ ಈ ಟೆಸ್ಟ್ ಆಡಂಗೂ ಇಲ್ಲ. ನೆಕ್ಸ್ಟ್ ಈ ಕಡೆ ಇಂಗ್ಲೆಂಡ್ ಕಡೆ ಬೆನ್ ಸ್ಟೋಕ್ಸ್ ಇರಂಗಿಲ್ಲ, ಅವ್ರ ಬದಲಿ ಆಲಿ ಪೋಪ್ ಟೀಮ್ನ ನಡ್ಸಲಾದ್ರೆ ಇಂಗ್ಲೆಂಡ್ ಟೀಮ್ ಕ್ಯಾಪ್ಟನ್ಸಿ ಇವ್ರು ವಹಿಸ್ಕೊಂಡಾರು. ಇನ್ನು ಎರಡು ಟೀಮಿನ ಅಪ್ಡೇಟ್ಸ್ ಅದು. ಇನ್ನು ನೆಕ್ಸ್ಟ್ ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ 11 ಕಡೆ ಬಂದ್ಬಿಡ್ನು. ಟೀಮ್ ಇಂಡಿಯಾ ಪ್ಲೇಯಿಂಗ್ 11 ಹೆಂಗಿರ ನನ್ನ ಪ್ರಕಾರ, ಓಕೆ, ಓಪನಿಂಗ್ ಒಳಗೆ KL Rahul ಮತ್ತು ಯಶಸ್ವಿ ಜೈಸ್ವಾಲ್ ಅವ್ರು ಆಡ್ತಾರೋ. ಮೂರನೇ ನಂಬರ್ ಏನೈತಿ ಆಸ್ it Sai Sudarshan ಆಡೋ ಸಾಧ್ಯತೆನ ಐತಿ. ನಾಲ್ಕನೇ ನಂಬರ್ ಐತಿ ಗಿಲ್ ಅವ್ರು ಆಡ್ತಾರೋ. ಐದನೇ ನಂಬರ್ ಇಲ್ಲಿ ಬಂದು ಧ್ರುವ್ ಜುರೆಲ್ ಅವ್ರು ಆಡೋ ಸಾಧ್ಯತೆ ಎಲ್ಲಾ ಸಾಧ್ಯತೆ ಕಾಣಿಸ್ಲೈತಿ. ಧ್ರುವ್ ಜುರೆಲ್ ಅವರು ಕಂಟ್ರೋಲ್ ರಿಷಬ್ ಪಂತ್ ಅವ್ರ ಬದಲು ಧ್ರುವ್ ಜುರೆಲ್ ಅವ್ರು ಬರೋ ಎಲ್ಲ ಸಾಧ್ಯತೆ ಐತಿ. ಇನ್ನು ಐದನೇ ನಂಬರ್ ಇವ್ರು ಆದ್ರೆ ಆರನೇ ನಂಬರ್ ಏನೈತಿ ಇಲ್ಲಿ ಬಂದು ಜಡೇಜಾ ಅವ್ರು ಆಡೋ ಸಾಧ್ಯತೆ ಐತಿ. ಏಳನೇ ನಂಬರು ವಾಷಿಂಗ್ಟನ್ ಸುಂದರ. ಎಂಟನೇ ನಂಬರ್ ಏನೈತಿ ಇಲ್ಲಿ, ಈ 8ನೇ ನಂಬರ್ ಸ್ವಲ್ಪ ಏನಂದ್ರೆ ಟ್ವಿಸ್ಟ್ ಐತಿ ಇಲ್ಲಿ. ಕುಲ್ದೀಪ್ ಯಾದವ್ ಬರ್ಬೋದು ಅಥವಾ ಶಾರ್ದುಲ್ ಠಾಕೂರ್ ಬರ್ಬೋದು. ಆಲ್ ಚಾಯ್ಸ್ ಓಪನ್ ಇದ್ದವ್ರ ತೆಗ್ದಿದ್ದು 8ನೇ ನಂಬರ. ಅದಕ್ಕೆ ಅದನ್ನ ಸ್ಕಿಪ್ ಮಾಡಿ ನನ್ನ ಪ್ರಕಾರ ಇಲ್ಲಿ ಕುಲ್ದೀಪ್ ಯಾದವ್ ಬಂದ್ರೆ ಮಸ್ತ್ ಆಗಿರ್ತೈತಿ. ನೋಡಿ ಏನು ಮಾಡಕ್ ಬರಲ್ಲ, ಏನು ಮಾಡಕ್ ಹೇಳಕ್ ಬರಲ್ಲ ಈಗ. ಇನ್ನು 9ನೇ ನಂಬರು ನಮ್ಮ ಸಿರಾಜ್ ಅಣ್ಣವರು. 10ನೇ ನಂಬರ್ ಏನೈತಿ ಆರ್ಷಿಪ್ ಸಿಂಗ್ ಅವರು. 11 ನಂಬರ್ ಏನೈತಿ ಅನ್ಶುಲ್ ಕಂಬೋಜ್ ಕಂಟಿನ್ಯೂ ಮಾಡಕ್ ಅನ್ಸಲಿಕ್ಕಾರ ಪ್ರಸಿದ್ಧ ಕೃಷ್ಣ ಅವ್ರು ಇನ್ನೊಂದು ಚಾನ್ಸ್ ಕೊಡೋ ಸಾಧ್ಯತೆ ಎಲ್ಲ ಐತಿ. ನನ್ನ ಪ್ರಕಾರ ಇನ್ನೊಂದು ಅನ್ಶುಲ್ ಕಂಬೋಜ್ ಅವ್ರು ಇನ್ನೊಂದು ಚಾನ್ಸ್ ಕೊಟ್ಟು ನೋಡ್ಬೇಕು. ನೋಡಿ ಏನು ಮಾಡ್ತಾರೆ ನಮ್ಮ ಇಂಡಿಯಾ ಮ್ಯಾನೇಜ್ಮೆಂಟ್ ಐತಿ, ಗಂಭೀರ್ ಅಣ್ಣವರು ಏನು ಮಾಡ್ತಾರೋ ಗೊತ್ತಿಲ್ಲ ಈ ಟೆಸ್ಟ್ನಾಗ ಹತ್ರ. ಸೊ ನೋಡು, ಈ ಟೆಸ್ಟ್ಗೆ ನಮ್ಮ ಇಂಡಿಯಾ ಟೀಮ್ ಪ್ರತಿಷ್ಠೆ ಉಳಿಸ್ಕೋದತ್ತೋ ಅಥವಾ ಸೀರೀಸ್ ಸೋಲು ಸಾಧ್ಯತೆ ಏನಿಲ್ಲ. ನಮ್ಮ ಇಂಡಿಯಾ ಟೀಮ್ ಮೇಲೆ ನಮ್ಗೆ ಭರವಸೆ ಐತಿ. ಈ 5ನೇ ಟೆಸ್ಟ್ನ ಗೆದ್ದ ನಮ್ಮ ಟೀಮ್ ಇಂಡಿಯಾ ಕೀರ್ತಿ ಪತಾಕ ಐತಿ ಹಿಡಿದತ್ತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಂದು ಎಲ್ರಿಗೂ ನಮಸ್ಕಾರ.